ನೀವು ಹಣ್ಣಿಗೆ ತಂದಿಲ್ಲ, ಇಲ್ಲ ಅಂದಿದ್ರೆ ಕೃಷಿ ಮೇಳಕ್ಕೆ ಒಯ್ದು ಬಿಡ್ತಿದ್ದೆ ಪುತ್ತೂರು.
ಈ ಕಡೆಗೆ ಫ್ಲವರ್ ಕಮ್ಮಿ ಐತೆ.
ವಸಂತನಾರ ಪುತ್ತೂರು ಕೃಷಿ ಮೇಳಕ್ಕೆ ಒಯ್ದು ಬಿಡ್ತಿದ್ದೆ ನಾನು, ಬೀಜಕ್ಕಿಲ್ಲ ಅಂದಿದ್ರೆ.
ಹಾಂ ಸರ್,
ಸರ್, ಎರಡು ವರ್ಷದಿಂದ ಇದು ಬಿಟ್ಟೈತೆ ನೋಡ್ರಿ ಸರ್.
ಹಾಂ
ಹಾಂ,
ಅದ್ರಂಗೆ ಈ ಗಿಡ ಇದು ಬೀಳ್ತದೆ ಅಂತ ಮಾಡಿದ್ದೆ ನಾನು ಮುರಿದು.
ಅಲ್ಲ, ಈ ಗೊನಿ ಹಂಗೆ ಐತಿ ಈಗ ಅದ್ರಾಗ.
ಅದ್ ಅಧ್ಯಕ್ಷರೇ ಅಧ್ಯಕ್ಷರೇ ಅಧ್ಯಕ್ಷರು
ಕೆಳಗಡೆ ಪ್ಲಾಟ್ನಾಗ ಫ್ಲವರ್ ಕಮ್ಮಿ ಐತಿ ಈಗ.
ಹಾಂ,
ಅದು ಅಡಿಕೆ ಇತ್ತು, ಇದ್ದಿದ್ದಿಲ್ಲ.
ಬರ್ರಿ, ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು ಒಂದು ನಿಮಿಷ.
ಮೇಲ್ಗಡೆದಾಗ
ಎಷ್ಟು ಗೊನೆ ಐತಿ ಅಧ್ಯಕ್ಷರದ್ರಾಗ?
ನನ್ನ ಲೆಕ್ಕ ಆರು ಗೊನೆ ಐತ್ರಿ.
ಹಾಂ
ಅದು ಸರಿಯಾಗಿ ಕಾಣಿಸ್ತಾ ಇಲ್ಲ, ಫುಲ್ ಕೂಡ್ಕೊಂಬಿಟ್ಟೈತೆ.
ಹಾಂ
ಎಷ್ಟು ಗೊನೆ ಐತಿ ಅಂತ ಇಳಿಸಿದ ಮೇಲೆ ನೋಡ್ಬೇಕು. ಅದನ್ನ ಲೈವ್ ಆಗಿ ಮೇಲೆ ಹತ್ಸಿ ಒಬ್ರನ್ನ ವಿಡಿಯೋ ಮಾಡ್ಕೊಂಡು ಲೈವ್ ಇಳ್ಸೋಣ ಅಂತ ಮಾಡೇವಿ, ಒಂದು ವಿಡಿಯೋ ಇರಲಿ ಅಂತ ಹೇಳಿ.
ಹೌದ್ರಾ?
ಹಾಂ ಸರ್,
ಸರಿ, ಎಷ್ಟು ಕೆ ಜಿ ಬರ್ಬೋದು ಸರ್ ಅದು? ಒಂದು
ಅಪ್ರಾಕ್ಸಿಮೇಟ್ ಒಂದು ಹದಿನೇಳು ಹದಿನೇಳುವರೆ ಎವರೇಜ್.
ಹದಿನೇಳುವರೆ ರೀ. ಹಾಂ, ಟೋಟ ಟೋಟಲ್ ಎಷ್ಟು ಕೆ ಜಿ ಆಗ್ಬೋದು ಸರ್?
ಒಂದು ಗೊನೆ.
ಈಗ ನೀವು ಈಗ ಅವ್ರು ಆರು ಹೇಳಿದ್ರೆ ನೀವು ಹದಿನೇಳುವರೆ ಅಂದ್ರೆ.